ವೀರರಾಣಿ ಅಬ್ಬಕ್ಕ ದೇವಿಯವರ 500ನೇ ಜನ್ಮ ಜಯಂತಿ ಅಂಗವಾಗಿ ರಾಜ್ಯಾದ್ಯಂತ ನಡೆಯುತ್ತಿರುವ ರಥಯಾತ್ರೆಯ ಭಾಗವಾಗಿ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಅರಸೀಕೆರೆ ಶಾಖೆಯ ವತಿಯಿಂದ ನಗರದಲ್ಲಿ ಶೋಭಾಯಾತ್ರೆ ಹಮ್ಮಿಕೊಳ್ಳಲಾಯಿತು. ಕೆಪಿಎಸ್ ಕಾಲೇಜಿನಿಂದ ಪಿಪಿ ವೃತ್ತದವರೆಗೆ ನಡೆದ ಈ ರಥಯಾತ್ರೆಯಲ್ಲಿ ಎಬಿವಿಪಿ ವಿದ್ಯಾರ್ಥಿಗಳು ಭಾಗವಹಿಸಿದರು. ಕಾರ್ಯಕ್ರಮದಲ್ಲಿ ಪ್ರಾಧ್ಯಾಪಕ ಡಾಕ್ಟರ್ ಬಿಡಿ ಕುಮಾರ್ ಮಾತನಾಡಿ, ಅಬ್ಬಕ್ಕದೇವಿ ದೇಶದ ಮೊದಲ ಮಹಿಳಾ ಸ್ವಾತಂತ್ರ್ಯ ಹೋರಾಟಗಾರ್ತಿ. 16ನೇ ಶತಮಾನದಲ್ಲಿ ಪೋರ್ಚುಗೀಸರು ಹಾಗೂ ಯುರೋಪಿಯನ್ನರ ವಿರುದ್ಧ ಹೋರಾಡಿ ಸ್ವಾತಂತ್ರ್ಯದ ಅಡಿಗಲ್ಲು ಹಾಕಿದರು ಎಂದು ಹೇಳಿದರು. ರಾಜ್ಯ ಕಾರ್ಯದರ್ಶಿ ಗುರುಪ್ರಸಾದ್, ಎಬಿವಿಪಿ ದೇಶಹಿತ ಹಾಗೂ ಸಂಸ್ಕೃತಿ ಸಂರಕ್ಷಣೆಯಲ್ಲಿ ತೊಡಗಿರುವ ಏಕೈಕ ವಿದ್ಯಾರ್ಥಿ ಸಂಘಟನೆ. ಅಬ್ಬಕ್ಕ ದೇವಿಯ ಆದರ್ಶಗಳನ್ನು ವಿದ್ಯಾರ್ಥಿಗಳಿಗೆ ತಲುಪಿಸುವುದು ನಮ್ಮ ಕರ್ತವ್ಯ ಎಂದರು. ವಿದ್ಯಾರ್ಥಿನಿ ಜ್ಞಾನೇಶ್ವರಿ, ಹಾಸನ ಜಿಲ್ಲೆಯಲ್ಲಿ ಮೊದಲ ಬಾರಿಗೆ ರಾಣಿ ಅಬ್ಬಕ್ಕ ದೇವಿಯವರ ರಥಯಾತ್ರೆ ನಡೆಯುತ್ತಿರುವುದು ಐತಿಹಾಸಿಕ. ವಿದ್ಯಾರ್ಥಿಗಳ ಉನ್ನತಿಗೆ ಇಂತಹ ಕಾರ್ಯಕ್ರಮಗಳು ಮಾರ್ಗದರ್ಶಿಯಾಗುತ್ತವೆ ಎಂದು ಅಭಿಪ್ರಾಯಪಟ್ಟರು. ಹಿರಿಯ ಎಬಿವಿಪಿ ಮುಖಂಡ ಎನ್ಆರ್ ಸಂತೋಷ್ ಹಾಗೂ ಜೈನ್ ಸಮಾಜದ ಮುಖಂಡ ಚೇತನ್ ಜೈನ್ ಪುಷ್ಪಾರ್ಚನೆ ಸಲ್ಲಿಸಿ ಗೌರವ ಸೂಚಿಸಿದರು.
ಬದುಕೆ ಅಲ್ಲ ನರಕವದು. ಜೈ ಜೈ ಭಾರತ್ ಮಾತಾ.
ರಕ್ತವೇ ಅಲ್ಲ, ಮಿಡಿಯದ ಹೃದಯ ಹೃದಯವೇ ಅಲ್ಲ. ದೇಶಕ್ಕಾಗಿ ಬಾಳದ ಬದುಕು ಬದುಕೇ ಅಲ್ಲ ನರಕವದು. ಜೈ ಜೈ ಭಾರತ್ ಮಾತಾ. ಜೈ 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 ಭಾರತ್ ಮಾತಾ. ಜೈ ಜೈ ಭಾರತ್ ಮಾತಾ. ಜೈ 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 ಭಾರತ್ ಮಾತಾ.
ಜಯವಾಗಲೇ, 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 ಜಯವಾಗಲೇ. ವೀರರಾಣಿ, ವೀರರಾಣಿ.
ಭಾರತ್ ಮಾತಾ ಕಿ.